ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಕಲಬುರಗಿ ವತಿಯಿಂದ ಇವತ್ತು ಹೋರಾಟ ಹಮ್ಮಿಕೊಳ್ಳಿದೆ. ವಿಷಯ ಏನಪ್ಪಾ ಅಂತಂದ್ರೆ, ಕಳೆದ 3 ತಿಂಗಳಿಂದ ಆಯ್ತು ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ. ಕಾಲೇಜ್ ಸ್ಟಾರ್ಟ್ ಆಗಿ 3 ತಿಂಗಳಾಯ್ತು. ಇವತ್ತು ಸರ್ಕಾರಿ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಬರುವಂತವ್ರು ಯಾರಪ್ಪ ಅಂತಂದ್ರೆ ಬಡ ಮಕ್ಕಳು, ಹಳ್ಳಿಯಿಂದ ಬರುವಂತ ಮಕ್ಕಳು. ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ಲಾಸ್ ಅನ್ನು ನಡೀತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಅತಿಥಿ ಉಪನ್ಯಾಸಕರಿಲ್ಲ. ಇವತ್ತು ಸರ್ಕಾರ ಖಾಯಂ ಉಪನ್ಯಾಸಕರ ನೇಮಕಾತಿ ಮಾಡ್ತಾ ಇಲ್ಲ, ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಕೂಡ ವಜಾಗೊಳಿಸಿದೆ. ಕೋರ್ಟ್ ಅಲ್ಲಿ ಇದೆ, ಅದಿದೆ, ಡೈಲಿ ಡೈಲಿನ ಡೇಟ್ ಅನ್ನು ಮುಂದೆ ಹಾಕ್ತಾ ಇದೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕಲ್ಯಾಣ ಕರ್ನಾಟಕ ಹಿಂದಿದೆ. ಹಾಗಾಗಿ ಕೂಡಲೇ ಸರ್ಕಾರ ಪ್ರತಿ ವರ್ಷದಂತೆ ಯಾವ ವರ್ಷ ಏನು ಅತಿಥಿ ಉಪನ್ಯಾಸ ನೇಮಕಾತಿ ಮಾಡ್ತಿದ್ರೋ ಆ ನೇಮಕಾತಿ ಮಾಡ್ಬೇಕನ್ನೋದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಹನುಮಂತ್ ಬಗಲಿ, ರಾಜ್ಯ ಸಹ ಕಾರ್ಯದರ್ಶಿ, ವಿದ್ಯಾರ್ಥಿ ಪರಿಷತ್.
ಸರಿ ಅಂತ ನಾವು ವುಮೆನ್ಸ್ ಕಾಲೇಜಲ್ಲಿ ಕಲಿತಾ ಇರೋದು, ಇದೇ ಫಸ್ಟ್ ಡಿಗ್ರಿ. ನಮಗೆ ಸ್ಕಾಲರ್ಶಿಪ್ 8 ವರ್ಷ ಆಯ್ತು ನಾನು ಹಾಕಿ, ಒಟ್ಟ ಸ್ಕಾಲರ್ಶಿಪ್ಪೇ ಬಂದಿಲ್ಲ. ಟೀಚರ್ಸ್ ಕ್ಲಾಸ್ ಅಂತೂ ಕರೆಕ್ಟಾಗಿ ನಡೀತಾ ಅಂದ್ರೆ ಟೀಚರ್ಸ್ಗಳು ಕರೆಕ್ಟಾಗಿ ಬರ್ತಾ ಇಲ್ಲ. 3 ಕ್ಲಾಸ್ ನಡೀತಾ ಇವೆ.
ಸಾಬಮ್ಮ ಅಂತ BA first sem arts ಅಲ್ಲಿ ಓದ್ತಾ ಇದ್ದೀನಿ. ಉಮೇಶ್ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. 6 ತಿಂಗಳಿಗೆ ಒಂದ್ಸಮ ನಮಗೆ ಇರ್ತಾವ್ರಿ. ಬಟ್ ಈಗ ಕಾಲೇಜ್ ಸ್ಟಾರ್ಟ್ ಆಗಿ 2, 2.5, 3 ತಿಂಗಳಾಲಕ್ ಬಂತ್ರಿ. ಈಗ ನಾವು ಕ್ಲಾಸ್ ಕರೆಕ್ಟ್ ಆಗಿ ನಡಿಲಿ ಅಂದ್ರೆ ಎಕ್ಸಾಮ್ ಒಳಗೆ ಏನ್ ಬರ್ಬೇಕು, ರಿಸಲ್ಟ್ ಹೆಚ್ಚಿಗೆ ಹೆಂಗ್ ಬರ್ಬೇಕ್ರಿ? ಈಗ ಹೆಣ್ಮಕ್ಳು ಓದಿಗೆಸೆ ಮುಂದ್ ಹೋಗ್ಬೇಕು ಮುಂದ್ ಹೋಗ್ಬೇಕಂತಾರಿ. ಅದೇ ತರ ಹೆಂಗ್ ಮುಂದ್ ಹೋಗ್ಬೇಕ್ರಿ? ಇವಾಗ DC ಅವ್ರು ಇಲ್ಲಿ ಬಂದ್ ಗೆಸಿಂದ ಹೋಗತನ ನಾವಂತ ಹೋಗಲ್ಲ ಅಷ್ಟೇ. DC ಅವ್ರು ಇಲ್ಲಿ ಬರ್ಬೇಕು, ನಮಗ್ ನ್ಯಾಯ ಕೊಡ್ಸ್ಬೇಕು, ನಾವ್ ಓದ್ತೀವಿ ಅಷ್ಟೇ, ಇಲ್ಲಾಂದ್ರೆ ಹೋಗಲ್ಲ.